ಎಲ್ಲ ನನ್ನ ಡಿ ಬಾಸ್ ಅಭಿಮಾನಿಗಳಿಗೆ ನಮಸ್ಕಾರ ಗುರು. ಯಾರು ಎಂಥ ಸೆಡೆ ನನ್ನ ಮಕ್ಳು ಏನೇ ಮಾಡಿದ್ರು ಬಾಸ್ ಕ್ರೇಜ್ ಅಂತೂ ಯಾವತ್ತೂ ಕಮ್ಮಿ ಆಗಲ್ಲ. ನಿಮ್ಮಂಥ ಒಡೆ ಮಾರೋ ಸೆಡೆಗಳಿಗೆಲ್ಲ ಹೇಳೋದೊಂದೇ, ನಂದೊಂದು ಕಿತ್ಕೊಳಕ್ಕಾಗಲ್ಲ ಅಷ್ಟೇ. ಎಷ್ಟು ಟ್ರೋಲ್ ಮಾಡೋಕ್ಕಾಗುತ್ತೋ ಮಾಡ್ಕೊಳ್ರಿ, ನಂದು ಎಷ್ಟೋ ಮಾಡ್ಬಿಟ್ಟಿದ್ದೀರ, ಆದ್ರೂ ಕಿತ್ಕೊಳಕ್ಕಾಗಲ್ಲ ಅಷ್ಟೇ. ಜೈ ಡಿ ಬಾಸ್, ಜೈ ಡಿ ಬಾಸ್ ಅಷ್ಟೇ.
ಖುಷಿ ಬಗ್ಗೆ ಏನ್ ಹೇಳ್ತೀರಾ ಬ್ರೋ? ಮೊನ್ನೆ ರೇಪ್ ಐತಲ್ಲ.
ಖುಷಿ ಬಗ್ಗೆ ಅಂತ ನನ್ನ ಮಕ್ಳಿಗೆ ಏನ್ ಮಾಡ್ಬೇಕು ಅಂದ್ರೆ ಅಟ್ಟಾರ್ಸ್ಕೊಂಡು ಹೊಡ್ದಾಕ್ಬಿಡ್ಬೇಕು. ಯಾಕೆ ಅಂತ ಕೇಳಿದ್ರೆ ಈ ಟ್ರೋಲ್ ಮಾಡ್ತಾ ಇರಲ್ಲ, ನನಗ್ ಮಾಡ್ತಿರಲ್ಲ ಟ್ರೋಲು, ಗಂಡ ನನ್ನ ಮಕ್ಳ ಹೋಗಿ ಆ ಹುಡ್ಗಿದ್ ಮಾಡಿ ಆ ಹುಡ್ಗಿಗೆ ನ್ಯಾಯ ಕೊಡಿಸ್ರಿ, ಅದರಿಂದ ಅದು ಒಂದ್ ಜೀವಕ್ಕೆ ಒಂದ್ ಬೆಲೆ ಬರುತ್ತೆ. ನನ್ ಟ್ರೋಲ್ ಮಾಡ್ಬಿಟ್ಟು ನಂದೇನ್ ನನ್ ಇದು ಕಿತ್ಕೊಳಕ್ಕಾಗಲ್ಲ ನಿಮ್ ಕೈಲಿ, ಅಷ್ಟೊಂದು ಮೀಟ್ರ್ ಇಲ್ಲ ನಿಮ್ಗೆ. ನಮ್ ಪ್ರೊಫೈಲ್ಗೆ ಬಂದು ಏನ್ ಮೆಸೇಜ್ ಆಗುತ್ತೋ ಹಾಕ್ರಿ, ನನ್ಗೇನು ಬೇಜಾರಿಲ್ಲ. ಆ ಹುಡ್ಗಿಗ್ ನ್ಯಾಯ ಕೊಡಿಸ್ರಿ, ನಂದ್ ಹಾಕೋದ್ರ ಬದಲು ಆ ಹುಡ್ಗಿದ್ ಹಾಕ್ರಿ, ಆ ಹುಡ್ಗಿಗ್ ನ್ಯಾಯ ಆದ್ರೂ ಸಿಗುತ್ತೆ, ಸರಿನಾ? ಒಡೆ ಮಾರೋ ಸೆಡೆ ನನ್ ಮಕ್ಳು ನಿಮ್ಗೆ ಹೇಳ್ತಾ ಇರೋದು. O P troll, Bharat big B B ಮತ್ತಿನ್ಯಾರೋ always king. Low ಸೆಡೆಗಳ ಬಂದು ಮೊದ್ಲು ಒಂದು ಹೆಣ್ ಜೀವಕ್ಕೆ ಒಂದು ಸ್ಪಂದಿಸಿ, ಏನಾಗೈತೆ ಏನು ಅದನ್ನ ಆಗ್ತಾ ಇಲ್ಲ, ನಂದೊಬ್ಬಂದ್ ಆಗ್ತಾ ಇದೀರ, ಹಾಕಿದ್ರು ನಂದೊಂದು ಕಿತ್ಕೊಳಕ್ಕಾಗಲ್ಲ ಸ್ವಾಮಿ, ಓಕೆನಾ? ಜೈ ಡಿ ಬಾಸ್ ಅಷ್ಟೇ.